ಸ್ವಾಮಿಯೇ ಶರಣಯ್ಯಪ್ಪ. ನಿನ್ನೆ ಉಳಿದುಕೊಂಡಂತಹ ತರವಾಡು ಚಾವಡಿಯಿಂದ ಇಂದಿನ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ನಿನ್ನೆ ರಾತ್ರಿ ನಾವು ಮಲಗಿದ್ದೆವು. ಮಲಗಿದ ಮೇಲೆ ಆ ತರವಾಡು ಮನೆಯ ಸದಸ್ಯರು ನಮಗೆ ರಾತ್ರಿಯ ಫಲಾಹಾರದ ವ್ಯವಸ್ಥೆ ಮಾಡಿದ್ದರು. ನಮಗೆ ಮೂರು ಜನಕ್ಕೆ ಕೂಡ ಒಂಬತ್ತು ಹದಿನೈದಕ್ಕೆ ನಿದ್ದೆ ಬಂದಿತ್ತು. ಬಹಳ ಒಂದು ರುಚಿಯಾದ ಕೂರ್ಮ ಮತ್ತು ಚಪಾತಿ ಮತ್ತು ಚಾಯವನ್ನು ತಯಾರಿಸಿ ಕೊಟ್ಟಿದ್ದಾರೆ. ನಂಗೆ ನಮಗೆ ಬಹಳ ಒಂದು ಖುಷಿಯಾಗಿದೆ. ಸ್ವಾಮಿಯೇ ಶರಣಯ್ಯಪ್ಪ. ನೀವು ನೋಡುತ್ತಿರುವ ಸ್ಥಳ ಚಮ್ರವೆಟ್ಟಂ. ಈ ಚಮ್ರವೆಟ್ಟಂ ಅಂದರೆ ನೋಡಿ, ಅಲ್ಲಿ ದೂರದಲ್ಲಿ ಕಾಣುವುದು ಅಯ್ಯಪ್ಪನ ಮಂದಿರ. ಈ ಹೊಳೆಯನ್ನು ದಾಟಿ ನಾವು ಹೋಗ್ತಿದ್ದದ್ದು ಒಂದು ಹತ್ತು ವರ್ಷಕ್ಕೆ ಮುಂಚೆ. ಈ ಸೇತುವೆಯ ನಿರ್ಮಾಣ ಆಗಿರಲಿಲ್ಲ. ಆವಾಗ ಈ ಹೊಳೆಯನ್ನು ದಾಟಿ ಹೋಗುವುದು ಅಂದರೆ ಅಷ್ಟು ನೀರಿರ್ತದೆ, ಕುತ್ತಿಗೆವರೆಗೆ ಸಾಧಾರಣ ನೀರಿರ್ತದೆ. ಇಲ್ಲಿ ದಾಟುವುದಂದರೆ ಎಷ್ಟೊತ್ತಿಗೂ ದಾಟಲಿಕ್ಕೆ ಆಗೋದಿಲ್ಲ. ಒಂದು ಬೆಳಿಗ್ಗೆ ಬೇಗ, ಇಲ್ಲದ್ರೆ ಒಂದು ನಾಲ್ಕು ಗಂಟೆ ಮೇಲೆ. ಏಕೆಂತೇಳಿದರೆ ಈ ಸಮುದ್ರದ ಏರಿಳಿತವನ್ನು ನೋಡಿ ಇಲ್ಲಿ ಹೊಳೆಯನ್ನು ದಾಟಿಸ್ತಾರೆ. ಇದು ನಿಂತ ನೀರು, ಕಡಲಿನ ನಿಂತ ನೀರು. ಸಮುದ್ರದ ಅಲೆಗಳು ಜಾಸ್ತಿ ಆದಾಗ ಇಲ್ಲಿ ನೀರಿನ ಏರು ಜಾಸ್ತಿ ಆಗ್ತದೆ. ಅದಕ್ಕೆ ಬೇಕಾಗಿ ಆ ಅಯ್ಯಪ್ಪನ ಮಂದಿರದಲ್ಲಿ ನಮ್ಮನ್ನು ದಾಟಿಸಲು ಜನ ಇರ್ತಿದ್ದರು. ಅವರಿಗೆ ಒಂದು ದಕ್ಷಿಣೆಯನ್ನು ಕೊಟ್ಟು ಕಾಲು ಹಿಡಿದುಕೊಂಡು ನಾವು ಮತ್ತೆ ಮುಂದುವರಿತಿದ್ದೆವು. ಎಷ್ಟೋ ಕಿಲೋಮೀಟ್ರ್ ಅಂದರೆ ಒಂದು ಎರಡು ಕಿಲೋಮೀಟ್ರ್ ಉದ್ದಕ್ಕೆ ಈ ಸೇತುವೆ ಇದೆ. ಹೊಳೆ ದಾಟುವಾಗ ಸಾಧಾರಣ ಒಂದು ಮೂರು ಕಿಲೋಮೀಟ್ರ್ ಆಗ್ತದೆ. ಯಾಕಂತ ಹೇಳಿದರೆ ನೇರ ದಾಟಲಿಕ್ಕಿಲ್ಲ, ಓರೆ ಕೊರೆ ಓರೆ ಕೊರೆಯಾಗಿ ದಾಟಿಸ್ತಾರೆ. ಇದರ ಆಳ ಎತ್ತರ ಅವರಿಗೆ ಅನುಭವ ಇರ್ತದೆ. ಅದನ್ನು ನೋಡಿಕೊಂಡು ನಮ್ಮನ್ನು ದಾಟಿಸುವ ಕ್ರಮ. ಹಿಂದೆ ನಾವು ಈ ಯಾತ್ರೆ ಹೋಗುವಾಗ ನಮ್ಮ ಊರಿನಲ್ಲಿ ನಮ್ಮ ಮನೆಯವರಿಗೆ ಇದೊಂದು ಹೆದರಿಕೆ. ಯಾಕಂತ ಹೇಳಿದರೆ ಈ ನೀರನ್ನು ದಾಟುವುದು ಯಾವಾಗಂತ ಕೇಳ್ತಾ ಇರ್ತಿದ್ರು. ಒಂದು ವೇಳೆ ದಾಟುವಾಗ ಏನಾದರೂ ನೀರಿನ ಅಬ್ಬರ ಜಾಸ್ತಿ ಆದರೆ ನಮ್ಮ ವಿಷಯವನ್ನು ಮತ್ತೆ ಹೇಳುವಂತಿಲ್ಲ. ಆದರೆ ನಾವು ನಂಬಿದ ಎಲ್ಲ ದೈವ ದೇವರು ಹಾಗೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯು ಏನಾಗದಂತೆ ಎಲ್ಲರನ್ನು ಕೂಡ ಈ ಬದಿಯಿಂದ ಆ ಬದಿಗೆ ದಾಟಿಸ್ತಾರೆ. ಒಮ್ಮೆ ದಾಟುವಾಗ ಸಾಧಾರಣ ಒಂದು ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ಸ್ವಾಮಿಗಳು ಇದ್ದದ್ದಿರಬಹುದು. ಈಗ ಸೇತುವೆ ನಿರ್ಮಾಣ ಆದ ಮೇಲೆ ಈ ನೀರನ್ನು ದಾಟುವ ಪ್ರಮೇಯವೇ ಇಲ್ಲ. ನಾವು ಈ ದಿನ ಚೆಂಬ್ರಮಠಂ ಸೇತುವೆ ದಾಟಿ ಪೊನ್ನಾನಿಪೇಟೆಯಲ್ಲಿ ಹೈವೇಯಲ್ಲಿ ಎಡಬದಿಗೆ ಭದ್ರಕಾಳಿ ದೇವಸ್ಥಾನಕ್ಕೆ ಈಗ ಹನ್ನೊಂದು ಮೂವತ್ತಕ್ಕೆ ತಲುಪಿದ್ದೇವೆ. ಈ ದಿನ ತುಂಬ ದೂರ ನಡೆದಿದ್ದೇವೆ. ಸ್ವಲ್ಪ ಲೇಟಾದರೂ ಮೋಡವಿದ್ದ ಕಾರಣ ಅಷ್ಟೊಂದು ನಡೆದುಕೊಂಡು ಬಂದದ್ದು ಗೊತ್ತಾಗಲಿಲ್ಲ. ಮಧ್ಯಾಹ್ನ ಉಳ್ಕೊಂಡಿದ್ದಂತಹ ಪೊನ್ನಾನಿ ಭದ್ರಕಾಳಿ ಕ್ಷೇತ್ರದಿಂದ ನೇರ ಬಂದು ಪೊನ್ನಾನಿ ಪೇಟೆಯಲ್ಲಿ ಚಾವಕ್ಕಾಡ್ ರೋಡಾಗಿ ಬಂದು ಈಗ ಸಂಜೆ ಆರು ಮೂವತ್ತಕ್ಕೆ ಪಿರಿಯಂಬಳದಲ್ಲಿ ರಾತ್ರಿಯ ವಿಶ್ರಾಂತಿ. ಸ್ವಾಮಿಯೇ ಶರಣಯ್ಯಪ್ಪ, ಶರಣಯ್ಯಪ್ಪ, ಶರಣಯ್ಯಪ್ಪ.